ಇನ್ ಡಿಜಿಟಲ್ ಕನ್ನಡಕ್ಕೆ ಸ್ವಾಗತ. ಹಾವೇರಿ ಜಿಲ್ಲೆಯ ಹಲವು ರೈತರು ಸಾಂಪ್ರದಾಯಿಕ ಬೆಳೆಗಳಿಗೆ ಗುಡ್ ಬೈ ಹೇಳಿ ತೋಟಗಾರಿಕಾ ಬೆಳೆಗಳತ್ತ ರೈತರು ಮುಖ ಮಾಡುತ್ತಿದ್ದಾರೆ. ಅಂತಹ ರೈತರಲ್ಲಿ ಒಬ್ಬರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಸುಣಕಲಬಿದರಿ ಗ್ರಾಮದ ಮಂಜಪ್ಪ ಸಿರಿಗೆರೆ. ಮಂಜಪ್ಪ ಸಿರಿಗೆರೆ ಕಳೆದ ಹಲವು ವರ್ಷಗಳಿಂದ ಮೆಕ್ಕೆಜೋಳ, ಹತ್ತಿ, ಉಳ್ಳಾಗಡ್ಡಿ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆಯುತ್ತಿದ್ದರು. ಆದರೆ ಪ್ರತಿ ವರ್ಷ ಬಿತ್ತುವುದು, ಕ್ರಿಮಿನಾಶಕ ಸಿಂಪಡಣೆ, ಕೂಲಿ ಕಾರ್ಮಿಕರ ಅಲಭ್ಯತೆ ಸೇರಿದಂತೆ ವಿವಿಧ ಸಮಸ್ಯೆಗಳಿಂದ ಬೇಸತ್ತ ಮಂಜಪ್ಪ ತೋಟಗಾರಿಕಾ ಬೆಳೆಗಳತ್ತ ಮುಖ ಮಾಡಿದರು. ತಮಗೆ ಇದ್ದ ಒಂದು ಎಕರೆ ಜಮೀನಿನಲ್ಲಿ ಬಿಜಾಪುರದಿಂದ ತೈವಾನ್ ಪಿಂಕ್ ಜಾತಿಯ ಪೇರಲ ಸಸಿ ತಂದು ನಾಟಿ ಮಾಡಿದರು. ಸುಮಾರು ಐದುನೂರು ಸಸಿಗಳನ್ನು ನಾಟಿ ಮಾಡಿದ್ದು, ಸಸಿಗಳನ್ನು ಹಚ್ಚಿ ವರ್ಷಕ್ಕೆ ಫಸಲು ಬಿಡಲಾರಂಭಿಸಿವೆ. ಪ್ರಸ್ತುತ ಎರಡನೇ ವರ್ಷದಲ್ಲಿರುವ ಈ ಸಸಿಗಳು ಆಳೆತ್ತರ ಬೆಳೆದು ನಿಂತಿವೆ. ಜೊತೆಗೆ ಮೈತುಂಬ ಪೇರಲ ಹಣ್ಣುಗಳನ್ನು ಬಿಟ್ಟಿವೆ. ಮಂಜಪ್ಪ ತಿಪ್ಪೆಗೊಬ್ಬರದಿಂದ ಪೇರಲ ಕೃಷಿ ಮಾಡುತ್ತಿದ್ದು, ಪೇರಲ ಹಣ್ಣುಗಳ ರುಚಿ ಸಹ ಅದ್ಭುತವಾಗಿದೆ. ಹಾಗಾಗಿ ಗ್ರಾಹಕರಿಂದ ಹೆಚ್ಚು ಬೇಡಿಕೆ ಇದ್ದು, ಪೇರಲ ಮಾರಾಟ ಮಾಡುವ ವರ್ತಕರು ತೋಟಕ್ಕೆ ಬಂದು ಅವರೇ ಹಣ್ಣು ಕಟಾವು ಮಾಡಿಕೊಂಡು ಮಂಜಪ್ಪಗೆ ಹಣ ನೀಡುತ್ತಿದ್ದಾರೆ. ಒಂದು ಬಾಕ್ಸ್ಗೆ ಆರುನೂರು ರೂಪಾಯಿಯಂಗೆ ಹಣ ನೀಡಿ ಪೇರಲ ಹಣ್ಣು ಒಯ್ಯುತ್ತಿದ್ದಾರೆ. ಪ್ರತಿನಿತ್ಯ ಹತ್ತರಿಂದ ಹನ್ನೆರಡು ಬಾಕ್ಸ್ಗಳಷ್ಟು ಪೇರಲ ಹಣ್ಣುಗಳು ಬರುತ್ತಿವೆ. ಇದರಿಂದ ದಿನಕ್ಕೆ ಕನಿಷ್ಠ ಏಳು ಸಾವಿರ ರೂಪಾಯಿ ಆದಾಯ ಪಡೆಯುತ್ತಿದ್ದಾರೆ. ತೈವಾನ್ ಪಿಂಕ್ ಪೇರಲ ಗಿಡಗಳು ವರ್ಷ ಪೂರ್ತಿ ಫಸಲು ಬಿಡುವುದರಿಂದ ದಿನನಿತ್ಯ ಆದಾಯ ಬರುತ್ತಲೇ ಇರುತ್ತದೆ. ಮಂಜಪ್ಪ ಒಂದು ಎಕರೆ ಜಮೀನಿನಲ್ಲಿ ಐದುನೂರು ಪೇರಲ ಗಿಡ ಹಚ್ಚುವುದಕ್ಕೆ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಸರ್ಕಾರದ ಯಾವುದೇ ಯೋಜನೆಗಳ ಸಹಾಯ ಪಡೆದಿಲ್ಲ. ಮಂಜಪ್ಪ ಪೇರಲ ತೋಟದ ಮತ್ತೊಂದು ವಿಶೇಷ ಎಂದರೆ, ಇವರು ಹನಿ ನೀರಾವರಿ ಬದಲು ಕಾಲುವೆಗಳ ಮೂಲಕ ಪೇರಲ ಗಿಡಕ್ಕೆ ನೀರು ಹಾಯಿಸುತ್ತಾರೆ. ಇದರಿಂದ ಗಿಡದ ಸಂಪೂರ್ಣ ಬೇರುಗಳಿಗೆ ನೀರು ನೀಡಿದಂತಾಗುತ್ತದೆ ಎನ್ನುತ್ತಾರೆ ಮಂಜಪ್ಪ.
ತಾಲೂಕು, ಹಾವೇರಿ ಜಿಲ್ಲಾ. ಇದು ಒಂದು ಎಕರೆ ಪೇರ್ಲೆ ಹಚ್ಚೇವಿ ರೀ. ಬಿಜಾಪುರಕ್ಕೆ ತಗೊಂಬಂದು ನಲ್ವತ್ತೈದು ರೂಪಾಯಿ ರೇಟ್ ಹಚ್ಚಿದ್ರಾದ್ರೂ ಇದು ನಾವು ಹಚ್ಬೇಕಾದ್ರೆ ಎಂಟು ಎಂಟು ಫೂಟ್ ಇಟ್ಟು ಹಚ್ಚೇವಿ ರೀ. ಈ ಉಳೆ ಅಂತೂ ಚೆನ್ನಾಗಿ ಮಾಡ್ಕೊಂತ ಹೊಂಟೇವಿ. ಏನಾದರೂ ಇದು ಒಂದು ಎಕರೆ ಗಿಡಕ್ಕೆ ಎರಡು ನೂರು ಕಾಯಿ ಬಿಡ್ತೈತೆ ರೀ. ಆದಾಯ ಚಲೋ ಐತಿ. ಇಲ್ಲೇ ರಾಣೆಬೆನ್ನೂರು ತಾಲೂಕು, ರಾಣೆಬೆನ್ನೂರವರು, ಚಳಗೇರಿಯವರು ಒಯ್ತಾರೆ ರೀ. ಆರುನೂರು ರೂಪಾಯಿ ಬಾಕ್ಸ್ ಇರುತ್ತೆ. ಪ್ರತಿ ಒಂದು ಬೆಳೆಗೆ ಒಂದು ಲಕ್ಷ ರೂಪಾಯಿ ಆದಾಯ ಅಂತ ಕಂಟಿನ್ಯೂ ಐತಿ.
ಯಾಕಂದ್ರೆ ಈ ಗೊಂಜಾಳ ಪಂಜಾಳ ನೋಡಿದ್ರೆ ಏನು ಇನ್ಕಮ್ ಆಗಲ್ಲ ರೀ, ಸಾಲಗಾರ ಮಕ್ಳು ಆಕವಿ. ಇದ್ರಾಗ ಮಾಡ್ಕ್ಯಂತ ಒಂದು ಮೂವ ಒಂದು ಎಕರೆದಾಗ ಇಂಪ್ರೂವ್ಮೆಂಟ್ ಮಾಡ್ಕ್ಯಂತ ಹೊಂಟೇವ್ರಿ ಸರ್.
ಉಳುಮೆ ಮಾಡಿದ್ರಿ ನಿಮ್ಮ ಹೊಲಾನ?
ಉಳುವೆ ಈಗ ನೇಗ್ಲು ಹೊಡ್ಕೊಂಡ್ವಿ ರೀ. ನೇಗ್ಲು ಹೊಡ್ಕೊಂಡು ತಿರ್ಗಾ ಕುಂಟೆಲ ಹೊಡ್ಕೊಂಡ್ವಿ. ಆ ನಂತರ ಹಗ್ಗ ಹಚ್ಕೊಂಡು ಟೇಪ್ ಹಚ್ಕೊಂಡು ಅಳತೆ ಹಿಡ್ಕೊಂಡು ಎಂಟು ಎಂಟು ಫೂಟ್ಗೆ ಒಂದೊಂದು ಸಸಿ ಕುಂಡ್ರಿಸ್ಕೊಂತ ಬಂದ್ವಿ.
ಎಷ್ಟು ಫೂಟ್ ತೆಗ್ಗೊಡಿದ್ರಿ?
ಒಂದೂವರೆ ಫೂಟು ಒಂದೂವರೆ ಫೂಟ ತೆಗ್ದು ಹೊಡ್ಕೊಂತ ಹಚ್ಕೊಂತ ಬಂದ್ವಿ.
ಹ್ಞೂ. ಒಂದು ಎಕರೆದಾಗ ಎಷ್ಟು ಸಸಿ ಕುತ್ಕೊಂಡವು?
ಒಂದು ಎಕರೆ ಐನೂರು ಸಸಿ ಕುಂತ್ರಿ.
ಎಷ್ಟು ಖರ್ಚಾತು?
ಖರ್ಚು ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚಾಗೈತೆ.
ಹ್ಞೂ. ಈಗ ಹೆಂಗೆ ಎಷ್ಟೇನು ಬಿಡಾಕತ್ತಿ ಈಗ ಬೆಳೆ?
ಈಗ ಬಿಡಕತ್ತಿ ಈಗೆಲ್ಲ ಈಗ ಒಂದು ತಿಂಗಳು ಆತ್ರಿ ಫುಲ್. ಹೋದ ವರ್ಷನೂ ಬಂಡತ್ ಬಂಡವಾಳ, ಆದ್ರೆ ಊಜಿ ಹೊಡಿಯೋದು ಇದಕ್ಕೆ ಹೋದ ವರ್ಷ ಒಂದು ಎಂಬತ್ತು ಸಾವಿರಕ್ಕೆ ಆಗೈತೆ ರೀ. ಈ ವರ್ಷ ಏನಲ್ಲ ಅಂದರೆ ಒಂದೇ ಬೀಳಿಕೆಗೆ ಒಂದು ಲಕ್ಷ ರೂಪಾಯಿ ಆಕತ್ರಿ.
ನಿಮ್ಮ ಖರ್ಚು ತೆಗೆದು ಎಷ್ಟು ಲಾಭ ಆಗಿದೆ ಈಗ?
ಖರ್ಚು ಖರ್ಚು ತೆಗೆದ್ರೆ ಒಂದು ಒಂದು ಲಕ್ಷ ರೂಪಾಯಿ ಆಕತ್ರಿ ಆಕತ್ರಿ.
ಹ್ಞೂ, ಎಷ್ಟು ಲಾಭ ಆಗೈತೆ? ಆಗಿದೆ. ಹಾಂ ಹಾಂ.
ರೈತರು ಮಾಡ್ಕ್ಯಂಡು ಭಾರಿ ಅನುಕೂಲ ಆಕತ್ರಿ ಇದು. ಎಲ್ಲರೂ ರೈತರು ಮಾಡ್ಕ್ಯಂಡ್ರೆ ಒಂದು ಇಂಪ್ರೂವ್ಮೆಂಟ್ ಆಕತ್ರಿ. ಆದ್ರೆ ಅಚ್ಚುಕಟ್ಟನೆ ಮಾಡ್ಕ್ಯಂಡ್ರೆ ಅನುಕೂಲ ಆಕತ್ರಿ.
ಗೊಬ್ಬರ ನೀರು ಹೆಂಗೆ ಯಾವ ಟೈಪ್ ಮಾಡ್ಕೊಂಡಿರಿ ನೀವು?
ಗೊಬ್ಬರ ನಾವು ಡ್ರಿಪ್ ಅಂತ ಹಾಕಿಲ್ಲ ರೀ, ಹಾಯಿ ನೀರು ಬಿಟ್ಕಂತ ಸಾವಯವ ಗೊಬ್ಬರ ಹಾಕ್ಯಂತ ಮಾಡ್ಕ್ಯಂತ ಹೊಂಟವ್ರಿ. ಸರ್ಕಾರಿ ಗೊಬ್ಬರ ಮುಟ್ಸಿಲ್ಲ.
ಹ್ಞೂ, ಚಲೋ.
ಎಣ್ಣೆ ಹೊಡಿತೀವಿ ಟೈಮ್ನಾಗ, ಒಟ್ಟು ಯಾಕಾರ ಹುಳದ್ದ ಅಷ್ಟು ಮಾಡ್ಕ್ಯಂತ ಹೊಂಟವ್ರಿ.
ಹ್ಞೂ ಹ್ಞೂ ಹ್ಞೂ. ಏನೇನು ಸೋಲಾರ್ ಏನು ಎದಕ್ಕೆ ಕುಂದಿರ್ಸಿರಿ ಅದು?
ಅದು ಸೋಲಾರ್ ಈಗ ಊಜಿ ಹೊಡಿತೈತಿ ಅಂತಂದು ಒಂದು ಐದು ಸಾವಿರ ರೂಪಾಯಿ ಕೊಟ್ಟು ಊಜಿ ಇದನ್ನ ತಂದವ್ರಿ.
ಹ್ಞೂ ಹ್ಞೂ.
ಒಟ್ಟು ಸುತ್ತಲಿಗೆ ತಂತಿ ಬೇಲಿ ಹಾಕೀವಿ. ಯಾರು ಇದು ಮಾಡಬಾರ್ದು, ನರಿ ಪರಿ ಬರಬಾರ್ದು ಅನ್ನೋ ವಿಚಾರಕ್ಕೂ ಅದನ್ನು ಮಾಡೀವಿ, ಸೋಲಾರ್ ಹಾಕೀವಿ. ಇಂಪ್ರೂವ್ಮೆಂಟ್ ಐತ್ರಿ.
ಸೋಲಾರ್ ಲೈಟ್ ಎದಕ್ಕೆ ಹಾಕಿರಿ ಅದು?
ಸೋಲಾರ್ ಲೈಟ್ ಈಗ ಊಜಿ ಹೊಡಿಯಕ್ಕೆ ರೀ.
ಹ್ಞೂ. ಅನ್
ಊಜಿ ಕಾಯಿ ಮಾಲು ಬರೋದನ್ನ ಸಾಯಂಕಾಲ ಆರಕ್ಕೆ ಹತ್ತತ್ರಿ, ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆಗೆ ಹೊಕತಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಮುಂಚೆ ಕಾಡ್ರು ಬರ್ತಾರೆ ರೀ, ಹಿಂದಾಗ ಸಾಚೆ ಮಂದಿ ಆರಾಮ್ ಇರ್ತಾರೆ ರೀ.
ಹ್ಞೂ ಹ್ಞೂ.
ನಾಲ್ಕು ಗಂಟೆಗೆ ಇಂಪು ಹೊಕತ್ರಿ ಅದು ಸೋಲಾರಿಂದ.
ಒಂದು ಗಿಡದಾಗ ಎಷ್ಟು ಕಾಯಿ ಬಿಡ್ತಾರೆ ಅಂದಾಜು?
ಒಂದು ಎರಡು ನೂರು ಕಾಯಿ ಅಂತ ಐತ್ರಿ.
ಎಲ್ಲಿ ಮಾರಾಟ ಮಾಡ್ತೀರಿ ಅವನ್ನ?
ಇದು ರಾಣೆಬೆನ್ನೂರು, ಕರೂರು, ಚಳಗೇರಿ ಒಯ್ತಾರೆ ರೀ, ಇಲ್ಲೇ ಬಂದು ಒಯ್ತಾರೆ.
ಹೆಂಗೆ ಎಷ್ಟು ಒಯ್ತಾರೆ? ಎಷ್ಟು
ಒಂದು ಬಾಕ್ಸಿಗೆ ಆರುನೂರು ರೂಪಾಯ್ದಂಗೆ ಒಯ್ತಾರೆ ರೀ.
ಎಷ್ಟು ಕುಂದಿರ್ತಾವೆ ಬಾಕ್ಸ್ನಾಗ ಒಂದು?
ಒಂದು ಬಾಕ್ಸಿಗೆ ನೂರ ಮೂವತ್ತು ನೂರ ನಲ್ವತ್ತು ಹಾಕವ್ರಿ.
ಹ್ಞೂ ಹ್ಞೂ
ಸೈಜಿನ ಲೆಕ್ಕಕ್ಕೆ ಹೆಚ್ಚು ಕಮ್ಮಿ ಹಾಕತ್ರಿ ನೂರ ಐವತ್ತರೊಳಗೆ.
ಹ್ಞೂ. ಮೊದಲೆಲ್ಲ ಶೇ
ಮೆಕ್ಕೆಜೋಳ ಈ ನೀರುಳ್ಳಿ ಹಾಕ್ತಿದ್ದು ರೀ. ಮಳೆ ಬಂದು ನೀರುಳ್ಳಿನ ಲಾಸ, ಮೆಕ್ಕೆಜೋಳನ ಲಾಸ. ಏ ಅದ್ರಾಗ ಏನು ರೀ ಹತ್ತು ಸಾವಿರನೂ ಉಳಿತಿದ್ದಿಲ್ಲ. ಮತ್ತು ಮಾಡಿದ ಲೆಕ್ಕ ಕಾಯಮ್ಮು ಸಾಲ ಕಾಯಂ ಆಗೋದು ರೀ. ಏನೋ ಇಂಪ್ರೂವ್ಮೆಂಟ್ ಇರ್ತಲ್ಲ ರೀ. ಈಗ ಎರಡು ವರ್ಷ ಇದು ಮಾಡ್ಕೊಂಡು ಅದ್ರಾಗ ಇದ್ದಿದ್ರಾಗ ಅನುಕೂಲ ಐತ್ರಿ.
ಯಾವ ಥರ ಬೆಳೆ ಮಾಡೋ?
ರೈತರು ಮಾಡ್ಕೊಂಡ್ರೆ ಭಾರಿ ಅನುಕೂಲ ರೀ ಇದು. ಒಟ್ಟು ಏನು ರೀ ಅತಿ ಭಾಳ ಮಾಡ್ಕೊಬಾರ್ದು. ಒಂದು ಎಕರೆ ಒಂದೂವರೆ ಎಕರೆ ಅದ್ರಾಗ ಒಟ್ಟು ಮಾಡೋ ಅಂತಾರೆ ಕಸು ಇದ್ದಾರೆ ಒಂದು ಎರಡು ಎಕರೆ ಮಾಡ್ಕೊಂಡ್ರೆ ಇಂಪ್ರೂವ್ಮೆಂಟ್ ಆಕತ್ರಿ.
ಹ್ಞೂ.
ಎಷ್ಟು ವರ್ಷಕ್ಕೆ ಎಷ್ಟು ಬೆಳೆ ಬರುತ್ತಿದೆ?
ವರ್ಷಕ್ಕೆ ಎರಡು ಬೆಳೆ ಬರ್ತದೆ.
ಆರು ತಿಂಗಳಿಗೊಮ್ಮೆ.
ಆರು ತಿಂಗಳು.
ಹ್ಞೂ, ಮತ್ತು ಅವಾಗೇನು ಗೊಬ್ಬರ ಬೀಜ ಹಾಕ್ತೀರಾ ಮತ್ತು?
ಹಾಂ, ಹಾಕ್ತೇವೆ ರೀ.
ಹ್ಞೂ
ಸಾವಯವ ಗೊಬ್ಬರ ಹಾಕ್ಯಂತ ನೀರು ಬಿಟ್ಕೊಂತ ಕಂಟಿನ್ಯೂ ಇರ್ತೇವೆ ರೀ. ಬ್ಯಾಸಿನ್ಯಾಗ ಮಾತ್ರ ನೀರು ಸಂಪ್ ಬೇಕು ರೀ ಇದಕ್ಕೆ.
ಹ್ಞೂ ಹ್ಞೂ.
ನೀರು ಕಂಟಿನ್ಯೂ ಬೇಕು ರೀ. ನೀರು ಇದ್ದಷ್ಟು ನಮಗೆ ಆದಾಯ ಹೆಚ್ಚಿಗೆ ಅದ.
ಎಷ್ಟು ಬೋರ್ ಇದಾವೆ ನಿಮ್ಮ?
ಬೋರು ಒಂದು ಐತ್ರಿ. ಹಾಂ,
ಎಷ್ಟು ಎಷ್ಟು ಟೈಮ್ ನೀರು ಹಾಯಿಸ್ತೀರಿ?
ಟೈಮ್ ಅದು ಸುಮ್ಮ ಬರ್ತಾ ಇರ್ತದೆ ರೀ.
ಹ್ಞೂ ಹ್ಞೂ
ನಾವು ಅದು ಬಂದ್ ಮಾಡೋದಲ್ಲ. ಹಾಂ, ಸುಮ್ಮನೆ ಈ ಒಣಗತ್ತೆ ಆತ ಆತ ಹಚ್ಕೊಂತ ನೀರು ಹಚ್ಕೊಂತನೇ ಹಾಕ್ತೇವೆ ರೀ. ಕಳೆ ತಕ್ಕಂತ ಹೊಲ ಹೊಡ್ಕಂತ ಒಟ್ಟು ಹುಲ್ಲು ಮಾಡಿಕೊಡ್ಬಾರ್ದು ರೀ.
ಹ್ಞೂ ಹ್ಞೂ.
ಹುಲ್ಲು ಮಾಡಿಕೊಟ್ರೆ ನಮಗೆ ಆದಾಯ ಸಿಗಲ್ಲ. ಈಗ ಆ ಹುಲ್ನಾಗ ಕುತ್ಕೊಂಡು ಊಜಿ ಕಾಯಿ ಮ್ಯಾಲೆ ಕುತ್ಕೊಂಬಿಡ್ತದೆ.
ಇನ್ನು ಪೇರಲ ತೋಟದಲ್ಲಿ ಎಕರೆಗೆ ಒಂದರಂತೆ ಸೋಲಾರ್ ಟ್ರ್ಯಾಪ್ ಹಾಕಿದ್ದಾರೆ. ರಾತ್ರಿ ಕ್ರಿಮಿಕೀಟಗಳು, ಸಣ್ಣ ಹುಳುಗಳು, ಪೇರಲ ಕೃಷಿಗೆ ಧಕ್ಕೆ ತರುವ ವಿವಿಧ ಜಾತಿಯ ಹುಳುಗಳು ಈ ಟ್ರ್ಯಾಪ್ನಲ್ಲಿ ಬೀಳುತ್ತವೆ. ಇದರಿಂದ ಪೇರಲ ತೋಟ ಯಾವುದೇ ರೋಗ ರುಜಿನಗಳಿಲ್ಲದೆ ನಳನಳಿಸುತ್ತಿದೆ. ಇನ್ನು ಜನರ ಕಾಟ ಮತ್ತು ಪ್ರಾಣಿಗಳ ಕಾಟ ತಪ್ಪಿಸಲು ಸೋಲಾರ್ ತಂತಿ ಬೇಲಿ ಹಾಕಿದ್ದಾರೆ. ಇದರಿಂದ ತೋಟಕ್ಕೆ ಮನುಷ್ಯರ ಮತ್ತು ಪ್ರಾಣಿಗಳ ಕಾಟ ಇಲ್ಲ. ಇದರಿಂದಾಗಿ ದಿನದಿಂದ ದಿನಕ್ಕೆ ಇವರ ತೋಟದಲ್ಲಿ ಪೇರಲ ಫಸಲು ಅಧಿಕವಾಗಿ ಬರಲಾರಂಭಿಸಿದೆ. ಒಂದು ಪೇರಲ ಗಿಡ ಸುಮಾರು ಎರಡು ನೂರಕ್ಕೂ ಅಧಿಕ ಕಾಯಿಗಳನ್ನು ಬಿಡುತ್ತಿದ್ದು, ವರ್ಷ ಪೂರ್ತಿ ಇಳುವರಿ ಇರುವುದರಿಂದ ವರ್ಷ ಪೂರ್ತಿ ಆದಾಯ ಇರುತ್ತದೆ ಎನ್ನುತ್ತಾರೆ ಮಂಜಪ್ಪ. ಈ ವರ್ಷ ಸುಮಾರು ಲಕ್ಷ ರೂಪಾಯಿ ಆದಾಯ ಪಡೆದಿದ್ದು, ಅದರಲ್ಲಿ ತೋಟಕ್ಕೆ ಮಾಡಿದ ಐವತ್ತು ಸಾವಿರ ರೂಪಾಯಿ ಖರ್ಚು ತೆಗೆದರೆ ಐವತ್ತು ಸಾವಿರ ರೂಪಾಯಿ ಖರ್ಚು ತೆಗೆದರೆ ಐವತ್ತು ಸಾವಿರ ರೂಪಾಯಿ ಲಾಭವಾಗಿದೆ ಎನ್ನುತ್ತಾರೆ ಮಂಜಪ್ಪ. ಮಂಜಪ್ಪರ ಜೊತೆಗೆ ಅವರ ಮಗ ಶಿವಾನಂದ ಸಹ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ತಂದೆ ಮಗ ದಿನನಿತ್ಯ ತೋಟವನ್ನು ಕಸ ಕಡ್ಡಿಗಳಿಲ್ಲದೆ ಸ್ವಚ್ಛವಾಗಿಟ್ಟುಕೊಂಡಿದ್ದಾರೆ. ಅಕ್ಕಪಕ್ಕದ ರೈತರು ಸಹ ಇವರ ಬೆಳೆ ಕಂಡು ತಾವೂ ಸಹ ಈ ರೀತಿ ತೋಟ ಮಾಡುವ ಆಸೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ತೈವಾನ್ ಪಿಂಕ್ ತಳಿಯ ಪೇರಲ ಹಣ್ಣಿನ ಅತಿ ಹೆಚ್ಚು ಫೈಬರ್ ಅಂಶ ಇರುವ ಕಾರಣ ಜೀರ್ಣಶಕ್ತಿ ಅಧಿಕವಾಗುತ್ತದೆ, ಕ್ಯಾನ್ಸರ್ ನಿರೋಧಕ ಶಕ್ತಿ ಹೆಚ್ಚುತ್ತದೆ, ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ನಿಯಂತ್ರಿಸುತ್ತದೆ. ವಿಟಮಿನ್ ಸಿ ಇರುವ ಕಾರಣ ತ್ವಚೆ ಆರೋಗ್ಯಪೂರ್ಣವಾಗಿರುತ್ತದೆ ಎನ್ನುತ್ತಾರೆ ಶಿವಾನಂದ್ ಸಿರಿಗೆರೆಯವರು.